ಹೇ ರಾಣಿ, ಯಾ ಯಾಕೆ ಗಾಬ್ರಿ ಯಾಕೆ ಗಾಬ್ರಿ? ನಿಮ್ಮ ಅವ್ರ ನನಗೂ, ನಿಮ್ಮ ಅಪ್ಪನ ನನಗೂ, ನಿಮ್ಮ ತಮ್ಮನ ನನಗೂ, ನಿಮ್ಮ ತಮ್ಮನ ತಮ್ಮನ ನನಗೂ ಒಟ್ಟ ಕೊಡಂಗಿಲ್ಲ.
ಕುಡಿದ್ ಬರಂಗಿಲ್ಲ ಅಂತೇಳಿ ಮತ್ ಕುಡಿದ್ ಬಂದಿಯಲ್ಲ ಊರ್ ಹುಚ್ಚನ ಹಾಟ್ಯ.
ಓ ಅದ ಇವತ್ತು ಮನೆ ಚಿಕನ್ ಮಾಡ್ತೀನಿ ಅಂತ ಹೇಳಿದ್ದಿಲ್ಲ, ಅದಕ್ಕೊಂದ್ ಜರ ತಟ್ಟಗ ಕುಡ್ದು ಬಂದೀನಿ ತಗೋ.
ತಟ್ಟಿಗೋಗ್ ಕುಡಿದ್ ಬಂದ್ರು ಹುಚ್ಚಿನ ಅಂತಾರ, ಬಾಟ್ಲಿ ಗಂಟ್ಲೆ ಕುಡಿದ್ ಬಂದ್ರು ಹುಚ್ಚಿನ ಅಂತಾರ, ಅದಕ್ಕೆ ನೀರ್ ಅಂತಾರನ?
ಏ ಹುಚ್ಚಿ ಹುಚ್ಚಿ ಯಾರ ಕುಡಿತಾರನ್ನ?
ಮತ್ ನೀ ಕುಡಿದ್ ಬಂದಿದ್ದೇನ?
ಏ ನಿಮ್ಮ ಅವನು ಹುಚ್ಚನಲ್ಲ ಅದಕ್ಕ, ಅಮೃತ ಅಮೃತ ಅಂತಾರ ಅದಕ್ಕ.
ಮತ್ತೇನಂತಾರ? ನೀನಂತ ಹೊಲಸ್ ಹಾಟ್ಯಗಳು ಇರ್ಬೇಕವ್ರು ಅನ್ನೋರು, ಅಮೃತ ಅನ್ನೋರು.
ಯಾರ? ಏ ನಿನ್ನ ಅವ್ನ ಚಂತಕ ಹೇಳಿದ್ದೆ ಹೇಳಿ ಹೇಳಿದ್ದೆ ಹೇಳಿ ನಾವು ಕುಡ್ದದ್ದು ವಾಂತಿ ಬರಂಗ್ ಮಾಡ್ಸಕತ್ತಿಲ್ಲ ನಾವು ಸುಮ್ಮಿರು. ಇದು ಊಟಕ್ಕೆ ಏನ್ರ ಮಾಡಿಲ್ಲ?
ಮಾಡಿಲ್ಲ ನಾನು.
ಹೋಗ್ಲಿ, ನಾವು ಒಂಚೂರು ನೀರು ತಗೊಂಬ. ಏನ ಕೇಳಿದ್ರೆ ಮಾಡಿಲ್ಲ ಅಂತ ಹೇಳ್ತಾಳ ನಾವು.
ತಗೋ ಹೊಲಸ್ ಹಂದಿ.
ಹಂದಿ ಯಾರಿಗಂದಿ?
ನಿನಗ ಅಂದೆ.
ನನಗೆ ಯಾಕಂದಿ?
ಕುಡಿದ್ ಬರಂಗಿಲ್ಲ ಅಂತೇಳಿ ಮತ್ತೆ ಕುಡಿದ್ ಬಂದಿಯಲ್ಲ, ಅದಕ್ಕ ಅನ್ನಕತ್ತೇನಿ.
ಹಾ ಮತ್ತೆ ಕುಡನ ಬಿಟ್ಟು ಬರ್ತೀನಿ ಅಂತ ಹೇಳಿದೆ, ಕುಡನ ಬಿಟ್ಟು ಬಂದೆ.
ಮಾವ ಬಂದಾನ? ಏ ಯಾಕ ಮಾವ ಬಂದಾನ ಫೋನ್ ಹಚ್ಚಿ ಹೇಳ್ಬೇಕಿಲ್ಲ. ಒಂದ್ ನಾಯಿಗತಿ ಹುಡ್ಕ್ಯಾಡಕತ್ತೀನ ಯಾವ ಸೌನು.
ನೀ ಪ್ರೀತಿಯಿಂದ ನೋಡ್ಬೇಡ, ನಾಚಿಕೆ ಆಕತ್ತ.
ಈ ಕುಡುಕ್ ಕಣ್ಣು ಕಟ್ಕೊಂಡು ನನ್ನ ಜೀವನ ಎಷ್ಟು ಹಾಳಾಗೋತು, ಎಷ್ಟು ಹಾಳಾಗೋತಂದ್ರ ಅಷ್ಟು ಹಾಳಾಗೋತ ಯವ್ವ.
ಏ ನಿನ್ನ ಅವನ ಹಂಗೆ ಯಾಕೆ ಹೇಳ್ತೀನಿ? ನಿಮ್ಮ ತಮ್ಮ ಸತ್ತ ನಾನು
ಯಾಕೋ ಮಾವ ನಿನ್ ಕಣ್ಣಿ ಹೆಂಗ್ ಕಾಣಕತ್ತೀನ?
ಚಂದ ಕಾಣಕತ್ತಿಲ್ಲ. ಯಾಕೆ ನಾನು ಕುಡ್ರತೆ ಕಾಣತ್ ನನ್ಲೆ?
ನನ್ನ ಜೀವನ ಹಿಂಗಾಗುತ್ತಂತ ಅನ್ಕೊಂಡಿರ್ಲಿಲ್ಲ, ಎಲ್ಲಾನು ಹಾಳಾಗೆ ಹೋತು. ಕುಡುಕಂಡ ಗಿಡ್ಡ ತಮ್ಮ, ಈ ಮದುವೆ ನನ್ನ ಜೀವನನ ಸರ್ವನಾಶ ಮಾಡ್ಬಿಡ್ತು. ಈ ಕುಡುಕಂಡನ ನೆಟ್ಟಗ್ ಮಾಡಕ್ಕಾಗದೆ ನನ್ನ ಜೀವನ ಎಲ್ಲ ಹಾಳಾಗಿ ಹೋಯ್ತು.
ಹಂಗೆ ಈಕೇನ್ಲೇ ನಿಮ್ಮ ಅಕ್ಕ ಆ ಪಿಕ್ಚರ್ ಚಲೋ ಆಗೈತೆ ಮೊದಲು ಅವನು ಅಡ್ವರ್ಟೈಸ್ಮೆಂಟ್ ಬರ್ತಲ್ಲ.
ಆ ಮಾವ
ನನ್ನ ಬದುಕು ಚೆನ್ನಾಗಿಯೇ ಇತ್ತು, ತಂಬಾಕು ನನ್ನ ಜೀವನವನ್ನೇ ಸರ್ವನಾಶ ಮಾಡಿಬಿಟ್ಟಿತ್ತು. ಹಂಗೆ ಹೋಯ್ಕೊಳಕತ್ತಲ್ಲ ಲೇಕಿ ಚಂತಕ.
ಕುಡ್ದು ಬಂದೇನು?
ಹೇ ಇಲ್ಲಪ್ಪ,
ಸ್ವಲ್ಪ ತಂದು ಕೊಡ್ಲೇನು?
ಸ್ವಲ್ಪ ತಗೊಳ್ಳೇನ ಚಪ್ಪಲ?
ರಾಣಿ, ಇವತ್ತು ನನಗೆ ಯಾಕೆ ಆಪ್ ತಗೋಬೇಕನ್ನ ಆಸೆ ಆಗತ್ತದ, ನಿನಗೂ ತಾಗಬೇಕನ್ನೋದಿತ್ತಂದ್ರ.
ಏ ತಮ್ಮನ ಮುಂದೆ ಏನ್ ಮಾತಾಡ್ಬೇಕು ಅನ್ನೋದು ಕಬರ್ ಐತನಿಲ್ಲ, ಕಬರ್ ಕೇಳಿ ನಿನಗ.
ರಂಗೆ ನಿನಗೇನಾರ ತಿಳಿತನ್ಲೆ?
ಹಾ ಇಲ್ಲ,
ಏ ನೀ ಹಾಳಾಗೋದಿಲ್ಲ, ಅವನು ಹಾಳು ಮಾಡ್ಬೇಡ. ಐತ್ ನಡಿ ಒಳಗ.
ಥೂ ಅವನು ಇವತ್ತು ನನ್ನ ಮೂರ್ತನ ಸರಿ ಇದ್ದಂಗೆ ನಡೀ.
ನಾನು ನಮ್ಮ ಹುಡುಗಿ ಭೇಟಿ ಬರ್ಬೇಕಂತ ಮಾಡೀನಿ, ಆದ್ರೆ ನಮ್ಮ ಒಂದು ಫಿಗರ್ ಬೀಳಲ್ಲ ಯಾವಳ. ಏನ್ ಮಾಡ್ಬೇಕು ನಡಿ.
ಏ ನಿಮ್ಮ ಅವನ ಮೊದಲ ಇಸ್ಕೊಂಡಿದ್ ರೊಕ್ಕ ಕೊಡು.
ಓ ಬಡ್ಡಿ ಬಸನ ಇಲ್ಲೇ ಅದಾನ. ಒಂದು ಗಿಡ್ಡ ಬಸಡಿ ಕಡೆ ಈಗ ಒಂದಿಷ್ಟು ಸಾಲ ಇಸ್ಕೊಂಬಿಡೋಣಂತ. ನಮಸ್ಕಾರ ರೀ ಬಸಣ್ಣರೇ.
ನಮಸ್ಕಾರ ನಮಸ್ಕಾರ. ಏ ನಿಮ್ಮವನ ಮೊದಲು ಫೋನ್ ಎತ್ತದ ಕಲಿ.
ಅವನವನ್ ಕಿವಿ ಮಂದಿ ಇದ್ದಂಗೆ ಕಾಣ್ತಾವ. ನಮಸ್ಕಾರ ರೀ ಬಸಣ್ಣರೇ.
ನಮಸ್ಕಾರ ನಮಸ್ಕಾರ.
ಹಾ
ಲೇ ಮಾಳ ಭೋಸಡಿಕೆ, ಒಂದ್ಸಲ ಹೇಳಿದ ಅರ್ಥ ಆಗತ್ತಿಲ್ಲ ನಿನಗ?
ಬಸಣ್ಣರ ಯಾರ್ರೀ ಹಿಂಗ್ಯಾಕೆ ಯಾರಿಗೆ ಬೈಯಾಕತ್ತೀರಿ ನಮ್ಮನ್ನ ಹಲ್ಕಟ್ಟ?
ಅಲ್ರಿ, ರೊಕ್ಕ ಕೊಟ್ಟು ಮೂರ್ ತಿಂಗಳಾತ, ಅವನು ಬಡ್ಡಿನೂ ಇಲ್ಲ ಗಂಟು ಇಲ್ಲ, ಅದು ಹೋಲಿ ಬಿಡು. ಮೂರ್ ದಿನ ಆತ ಫೋನು ಎತ್ತವಲ್ರಿ.
ಹಂಗಂದ್ರೆ ನೀವು ಮಾತಾಡ್ದು ಇಟ್ಟೋತನ ಕೇಳಿಲ್ರ ಅವಂಗ.
ಏ ಫೋನ್ ಎತ್ತಿಲ್ಲ ಅಂದ್ರ ಬೈದ್ ಏನ್ ಕೆಲ್ಸ ಐತಿ ಹೇಳ್ರಿ?
ಮತ್ತೆ ಕೇಳಿಕಂದ್ರೆ ಯಾಕೆ ಬೈತೀರಿ? ಏನು ಹುಚ್ಕೊಂಡು ಇಚ್ಕೊಂಡು ಇದ್ರೇನ?
ಅಲ್ರಿ, ಮನ್ಸಿಗೆ ಸಮಾಧಾನ ಮಾಡ್ಕೊಳಕ ಅದೆಲ್ಲ ಹೋಲ್ ಬಿಡ್ರಿ. ನೀವ್ ಯಾಕೆ ಇಲ್ಲಿ ಬಂದಿರಿ?
ನಾರೇ ಊರಾಗ ಮುಲಾದಿ ಮತ್ತೆ ಯಾವಾರ ಕುದುರೆ ಜಡ್ಡ ಅಂತ ಇಂಥ ಜಡ್ಡ ಇದ್ದವ್ರು ಮತ್ತೆ ದವಾಖಾನಿ ಬೇಕಲ್ರಿ ಹಾಕಾಕ.
ಹೌದ್ರಿ, ಹಾ ಹೌದು ಹೌದ್ರಿ.
ಅದಕ್ಕೊಂದು ಊರಾಗ ದವಾಖಾನಿ ಕಟ್ಟಿಸ್ಬೇಕಂತ ಮಾಡೀನಿ.
ಏ ಕಟ್ಟಿಸ್ರಿ, ನಿಮ್ಗೆ ಯಾರು ಮಾಡ ಅಂತಾರ?
ನನಗೆ ಯಾವ ಬ್ಯಾಡ ಅಂತನ್ ಬಿಡ್ರಿ, ಆದ್ರೆ ಸ್ವಲ್ಪ ರೊಕ್ಕ ಕಮ್ಮಿ ಇದ್ದವ್ರಿ.
ಹೊಸ ವರ್ಷ ಬಂದೈತಿ ಊರಿಗೆ ಬಾ ಗೆಳತಿ, ಹೊಸ ವರ್ಷ ಬಂದೈತಿ ಊರಿಗೆ ಬಾ ಗೆಳತಿ, ನಾಳಿಗೆ ಕೇಕ ಕಟ್ಟ ಮಾಡಾಕ ಬಾ ಗೆಳತಿ.
ಎಷ್ಟು ಹೇಳ, ನಾ ಕೊಡ್ತೀನಿ. ನಾ ಮೂರ್ ಮಂದಿಗೆ ಒಳ್ಳೇದಾಕತ್ತೆ ಅಂದ್ರೆ ಸಾಕು.
ಭಾಳ ಏನಿಲ್ರಿ, ನಲ್ವತ್ತೊಂಬತ್ತು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರು ಅಷ್ಟೇ ರೀ.
ಹಾ, ಅಂದ್ರೆ ನಿನ್ ಕಡೆ ಎಷ್ಟು ಅದಾವು?
ನೂರು ರೂಪಾಯಿ ಅದಾವ ರೀ.
ಲೇ ಡಾಕ್ಟ್ರ,
ಏ ಕಿಮ್ಮತ್ ಕೊಟ್ಟು ಮಾತಾಡು, ಡಾಕ್ಟ್ರ್ ಇದೀನಿ ಊರಾಗ.
ಏ ಹುಚ್ಚುಳ ಮಗನ, ನನ್ನ ತಲೆ ಕೈ ಹಾಕ್ಬೇಡ, ಸುಮ್ ಹೋಗ್ಬಿಡು ಅಷ್ಟೇ.
ಲೇ ಏ ಮಾಪು ಸುಳ್ಳು ಮಗನ ಬಸ್ಸ ಅಂತೇಳಿ ನನಗೂ ಬೈಯಾಕ ಬರ್ತೈತಿ ಮಗನ. ಸುಮ್ಮ ಯಾಕದೀನಿ ಅಟ್ಟ ತಿಳ್ಕೊ
ನೀ ಏನಾರ ಮಾಡಂಗದಿ, ಏನಾರ ಮಾಡಕೋತಿ ಹೇಳ.
ಯಾಕೆ ಇವು ಎರಡು ಹಂದಿಗಳು ಜಗಳ ಮಾಡಾಕತ್ತಾವು? ನೋಡೇ ಬಿಡ್ತೀನಿ ಕಲಿ ನಾನು.
ಮಗನ. ನಮ್ಮ ದವಾಖಾನಿ ಬಾ, ಹಿಡಿದು ಕಟ್ಟ ಮಾಡ್ತೀನಿ ಮಗನ.
ಏ ಅಲ್ಲೇನ್ ಕಟ್ ಮಾಡ್ತೀಯೋ, ಇಲ್ಲೇ ಕಟ್ ಮಾಡ್ಬಾ.
ಏ ಡಾಕ್ಟ್ರ, ಏನ ಕಟ್ ಮಾಡ್ತೀನಿ ಅಂತ ಕಟ್ ಮಾಡ್ರಿ, ನಾನು ನೋಡ್ತೀನಿ.
ಏ ಡಾಕ್ಟ್ರ, ಈ ನಾಯಿಗ್ ನಡಬಾರಕ್ ಯಾರು ಬಂದಾರ ಕೇಳ.
ಹಾ
ಏ ಡಾಕ್ಟ್ರ ಹೇಳ್ತೀರಿ ನನಗೆ ನಾ ಏನಾಕತ್ತಾನ?
ಹಾ ಹೌದು ಹೌದು. ಏ ಬಸಣ್ಣ ಯಾಕೋ ನಾಯಿಗೆ ನಾಯಿ ಅಂತ ಯಾಕಂತಿ?
ಹಾ ಹಂಗಿಲ್ಲ. ಏ ಡಾಕ್ಟರ್ ಸೊಳ್ಳೆ ಮಗನ, ನನಗೆ ಬೈದೇನೆ?
ಏ ಮಗನ ಗಿಡ್ಡ, ಕಾಲಕ್ಕೆ ಚಪ್ಪಲ್ ಅದಾವ ಮಗನ, ಚಪ್ಪಲ್ ತೊಂದು ನಿನ್ನ ಮಾರಿ ಹೊಡಿಲೋ, ನಿನ್ನ ಮಾರಿ ತೊಗೊಂಡು ನಾನು ಚಪ್ಪಲ್ ಹೊಡಿಲೋ.
ಹಾ ಗಾ ನನಗೇನ್ರ ನಡಿತೈತಿ, ನಮ್ಮ ಬಸ್ಸನ್ನ ಏನ್ರ ಅಂದ್ರ ನೋಡಾನಿ.
ಲೇ ಲೇ ರಂಗ್ಯಾ, ಅವ ನನಗ್ ಬೇದಿಲ್ಲ, ನಿನಗ ಬೇದಾನ.
ನನಗ್ ಬೈದಾನ, ನನಗ್ ಬೈದ್ರ ಬಸಣ್ಣ ಅವನಿಗೆ ಕಲಾಸ್ ಮಾಡಿ ಕೈಲಾಸ ಕಳಿಸ್ತಿದ್ದೆ ನಾ ತಿರುಗಿ.
ಹಾಂ ಬಾ ಮಗನ ನಮ್ಮ ದವಾಖಾನಿ ಕೈಲಾಸಕ್ಕೆ ಯಾರು ಯಾರಿಗೆ ಕಳಿಸ್ತಾರ ಗೊತ್ತಾಗುತ್ತೆ.
ಹಾ ನೋಡು ಮಲ್ಲ ಅಡೆ.
ಹೊಂಟಿನ ಹೋಗಲೇ.
ಏ
ಬಸಣ್ಣ, ಮತ್ತ ಸ್ವಲ್ಪ ನೋಡಲ್ಲ.
ಹಾ, ಏನ್ ನೋಡುದ?
ಅದ ನಲವತ್ತೊಂಬತ್ತು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ.
ಸುಮ್ಮ ಹೋಗಲೇ.
ಅಲ್ಲ ನೋಡಿ, ಸ್ವಲ್ಪ ಆಗಲ ಮನಸ್ಸು ಮಾಡ.
ಆಗ ಕಲ್ಲು ತಗೊಂಡ್ ನಾ ತಲೆ ನೋಡ್ಕೊಂಡ್ಬಿಡ್ತೀನ, ಮತ್ತೆ ಈಗ ಹೇಳತ್ತೀನಿ.
ಆತ ಆತ, ಅದಕ್ಕೆ ಯಾಕೆ ಸಿಟ್ಟು ಹಾಕಿ ಮತ್ತೆ ಸಿಟ್ಟು ಮಾಡ್ಕೊಂಡ್ ಸೆಟ್ ಗಿಟ್ಟು ಅದೇ ಅಂತೀನಿ, ಹೊಂಟಿನ ತಗೋ.
ನಿಂದೇನ್ಲೆ ತಿಂಡಿ?
ಹೇ ತಿಂದೇನು ಇಲ್ಲ ಬಸಣ್ಣ.
ಮತ್ತೆ ನಿನ್ನೆ ನೋಡಿದ್ರ ನಿಮ್ಮ ಮಾವನ್ ಕರ್ಕೊಂಡ್ ಬರುತ್ತಿದ್ದ ಅಂತ ಹೋಗಿದ್ದಿ, ಇವ್ ನೋಡಿದ್ರ ಒಬ್ಬನ ಬರಾಕತ್ತಿ.
ಏ ಏ ನಮ್ಮ ಅವನ್ ಕರ್ಕೊಂಡ್ ಹೆಂಗಾರ ಬರೋದಿಲ್ರಿ, ಅವ ಕುಡಿದ್ ಎಲ್ಲಿ ಬಿದ್ದಿರ್ತಾನೋ ಯಾರಿಗ್ ಗೊತ್ತು. ನಿಮ್ ಮುಂದೆ ಹೆಂಗ್ ಕರ್ಕೊಂಡ್ ಬರ್ಬೇಕು ಹೇಳ್ರಿ?
ಅಷ್ಟೆಲ್ಲ ಭಯ ಐತಿಲ್ಲ?
ಏ ಅಂಜಿಕೆನಾಕೇನ್ರಿ, ಹೊಟ್ಟೆಂಗ್ ಕಳ್ಳ ಗಡ ಗಡ ಅಂತ ನಡೀತಾವ ನೋಡ್ರಿ.
ಇದೇನು ಕಾಣವಲ್ಲು?
ಏ ಒಳಗಿರ್ತಾವಲ್ರಿ.
ಏ ಅದೆಲ್ಲ ಬಿಡು, ಈಗ ಇಲ್ಯಾಕೆ ಬಂದಿ?
ನಾಳೆಗೆ ಹೊಸ ವರ್ಷ ಅಲ್ರಿ, ಸ್ವಲ್ಪ ರೊಕ್ಕ ಬೇಕಾಗಿದ್ದು ರೀ.
ನಾನು ನಿನ್ನ ರೊಕ್ಕ ಕೊಡೋದ ಆಗೋದಿಲ್ಲ ತಮ್ಮ.
ಯಾಕ್ರಿ ಹಂಗ್ಯಾಕ್ ಮಾಡ್ತಿದ್? ದೊಡ್ಡ ಮನಸ್ಸು ಮಾಡ್ರಲ್ಲ ಸ್ವಲ್ಪ.
ಈಗ ಸುಮ್ಮ ಜಾಗ ಖಾಲಿ ಮಾಡಿದಿ ಚಲೋ ಆತು, ಇಲ್ಲಕಂದ್ರೆ ಕ್ವಾಯಿ ಅನ್ನಂಗ ಹೊಡಿತೀನ.
ಸಾವ್ಕಾರ
ಏ ಹೋಗಲೇ,
ಒಂದೇ ಸತ ನೋಡ್ರಿ.
ಸುಮ್ಮ ಹೋಗಲೇ, ನಿನ್ನ ಹೊಕ್ಕಿಲ್ಲ.
ಏ ಒಂದೇ ನಡ ಅದೇ ಹೊಕ್ಕಿಲ್ಲೋಲೆ.
ರಾಣಿ, ಹೇ ರಾಣಿ,
ಏನ?
ಬಾ ಇಲ್ಲಿ. ನಾಳೆಗೆ ಹೊಸ ವರ್ಷ ಐತಿ.
ಅದಕ್ ನಾ ಏನ್ ಮಾಡ್ಲಿ?
ನೀ ಏನು ಮಾಡಕ್ ಹೋಗ್ಬೇಡ. ನಾನು ಇವತ್ತು ಬರೋದ ಲೇಟ್ ಆಗತ್ತ, ಇಲ್ಲ ನಾಳೆ ಮುಂಜಾನೆ ಬಂದ್ಬಿಡ್ತನು.
ಏಕ?
ನಾನು ನಮ್ಮ ದೋಸ್ತರು ಸೇರ್ಕೊಂಡು ಪಾರ್ಟಿ ಮಾಡ್ಕೊಂಡ್ ವಿಚಾರ ಮಾಡೇವಿ ಅಲ್ಲಿ.
ಓ, ರಾತ್ರಿ ಬೆಳ್ತನ ಹುಚ್ಚಿ ಕುಡಿಯಕ್ ಹೊಂಟೇನ
ಇಲ್ಲ, ನಾಳೆಯಿಂದ ಕುಡಿಯೋದು ಬಿಟ್ಟು ಬಿಡ್ತೀನಿ ಅಂತ ಹೇಳಿ ನಿನಗೆ.
ನೀನ? ಸಾಯೋರ್ಗು ಕುಡಿಯಕ್ ಬಿಡೋದು, ನೀ ಹೆಣ ಎತ್ತೋರ್ಗು ನೀ ಕುಡಿಯೋದ್ ಬಿಡೋದೇ ಇಲ್ಲ, ನನಗ್ ಗೊತ್ತೈತದ.
ನೀ ಹೊಯ್ಕೊಳ್ಳೋದು ಬಿಡಂಗಿಲ್ಲ. ನಾನು ಹೋಗಿ ಹೋಗಿ ನೀನು ಮಾಡ್ಕೊಂಡಿರಲ್ಲ ಮಂಗೆ ಸುಳೆ ಮಗಳ ಅಂತ ಒಯ್ದು.
ಏ ನಿಂದಿರ, ಹುಚ್ಚ ಸೊಳೆ ಮಗ ಒಟ್ಟ ಕುಡಿಯೋದ ಬಿಡೋದಿಲ್ಲ ನಾವ. ರಾತ್ರಿ ಬರ್ತಾನೆ ಅಂತ ಹೇಳಿ ಇನ್ನೂ ಆದ್ರೂ ಬರ್ವಲ್ತ್ ನೋಡು. ಎಲ್ಲಿ ಕುಡ್ಚರಂಡ್ಯಾಗ ಉಳ್ಳಾಡ್ ಬಿದ್ದಾನೇನ. ಸಾಕ ಹೋಗೈತಿ ಒಂದ್ ಸಂಬಂಧ ನನಗ. ಅವ್ರ ಹೊಲಸ್ ನಾಯಿ ರಾತ್ರಿ ಕುಡ್ದು ಇಲ್ಲೇ ಬಿದ್ದಾನ ನೋಡಿವ. ಏನೇನ ಯವ್ವ ರಗತ ರೀ, ಏ ರೀ ರೀ ಏ ರೀ ಏ ರೀ ಎದ್ದೇಳ್ರಿ. ಏ ರಂಗ್ಯಾ ರಂಗ್ಯಾ ಲೇ ರಂಗ್ಯಾ ಹೇಳು ಲೇ, ಅಲ್ಲೋಡಲ್ಲಿ ಮಾವ.
ಏನಾಯ್ತ ಯಪ್ಪು ನೋಡು ನಡಿಯಕ್ಕ. ಏನಾಗೈತು ಮಾವ? ಏ ಮಾವ ಏನಾಗೈತೆ ಅದ್ದೇಳು.
ಏ ಎದ್ದೇಳ್ರಿ ರಂಗ್ಯಾ, ಎತ್ಕೋ ಕಡ್ಸಲಕ. ರೀ ರೀ ಏನಾತ ರಂಗ್ಯಾ, ಡಾಕ್ಟರ್ ಕರ್ಕೊಂಬರೋ.
ಹಾಕ.
ಏ ಎದ್ದೇಳ. ಏ ಏ ನಾ ಬಂದಿ ನೋಡ ಇಲ್ಲಿ. ಏ ಏನ್ ಮಾಡ್ಕೊಂಡೆ? ಬ್ಯಾಡ ಕುಡಿಬೇಡ ಅಂತ ಎಷ್ಟ್ ಬಡ್ಕೊಂಡೆ ನಾನು. ಕುಡ್ದ್ ಕುಡ್ದ್ ಏನ್ ಮಾಡ್ಕೊಂಡೆ ಅಪ್ಪ? ಎದ್ದೇಳ ಮ್ಯಾಲ. ಏಯ್
ಪುಟ್ಟು ದಾದ ಪುಟ್ಟು ದಾದ ಪುಟ್ಟು ದಾದ, ಎಸ್ ಎಸ್ ಎಲ್ ಸಿ. ನಾನು ಡಾಕ್ಟರು, ನೀನು ಪೇಷಂಟು, ನಾವು ಇಬ್ರು ಕೂಡಿ ಮಾಡೋನು ಎಟ್ಟು. ಸಟಕ್ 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 ಸಟಕ್.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ನಮ್ಮ ಮಾವು ಭಾಳ ಸೀರಿಯಸ್ ಐತ್ ಬರ್ರಿ.
ಹಾಂ, ಯಾಕ್ಲೇ ಇರಂಗ, ಏನಾತು? ಹೋಗೋ ಮರೆ, ಅಲ್ಲಿ ತನಕ ಕರ್ಕೊಂಡು ಹೋಕ್ಕಿರಿ, ಒಂದು ರೂಪಾಯಿ ಕೊಡೋದಿಲ್ಲ ಏನಿಲ್ಲ. ಅಲ್ಲಿ ಬಂದು ಏನು ಮಾಡಲ್ಲ ನಾನು?
ಏ ನಿಮ್ ಕೈ ಮುಗಿತೀವಿ ಬರ್ರಿ, ಈ ಸಲ ಕೊಡ್ತೀವಿ ಬರ್ರಿ.
ಕೊಡ್ತೀಯ ಪಕ್ಕ?
ಹ್ಞೂ ರೀ, ಜಲ್ದಿ ಬರ್ರಿ.
ಬಂದ ತಡಿ ಎರಡು ಮಿನಿಟ್. ಹಾಂ,
ರೀ ಡಾಕ್ಟರ್ ಬಂದಾರ ಎದ್ದಳ್ರಿ. ರೀ ರೀ ಡಾಕ್ಟರ್ ಬಂದಾರ ಎದ್ದಳ್ರಿ.
ಯಾಕ್ರಿ ಹೆಂಗತ್ರಿ ಇದು?
ರೀ ಏನಿಲ್ರಿ, ಬೆಳಗ್ಗೆ ಕಸ ಹೊಡಕತ್ತಿದ್ನ, ಮುಂದ್ ಬರೋಣ ರಕ್ತನ ಕಾರ್ ಬಿದ್ದಿದ್ದ, ಬಂದ್ ಎಬ್ಸಿದ್ರ ಹೇಳಲಿಲ್ರಿಪ್ಪ. ಇರೋನೊಬ್ಬನ ಗಂಡದನ್ನ ಹೆಂಗಾರ ಮಾಡಿ ಬದುಕಸ್ರಿ. ರೀ ರೀ ಎದ್ದಳ್ರಿ.
ಡಾಕ್ಟ್ರ ಏನಾಯ್ತ್ರಿ ನಮ್ಮ ಮಾವಗ?
ರೀ ಡಾಕ್ಟರ್ ಏನಾಗಿತ್ತು ಅಂತ ಹೇಳ್ರಿ.
ಮುಂದಿನ ಕರೆ ನೋಡ್ಕೋರಿ.
ಅಂದ್ರ ನಿಮ್ಮ ಮಾತಿನ ಅರ್ಥ
ನಿಮ್ಮ ಗಂಡನ ಜೀವ ನಿನ್ನ ರಾತ್ರಿನೇ ಹೋಗೈತಿ.
ಯವ್ವ ರೀ,
ಏ ಮಾಮ ಎದ್ದೇಳೋ ಮಾವ, ಏ ಮಾವ, ಏ ಮಾವ ಎದ್ದೇಳೋ ಮಾವ, ಏ ಮಾವ, ಏ ಮಾವ ಎದ್ದೇಳೋ ಮಾರಾಯ, ಏ ಮಾಮ, ಏ ಮಾವ.
ಎದ್ದಳ್ರಿ. ರೀ ಎದ್ದಳ್ರಿ.
ನಿಮ್ಮ ಅವ್ರು ಯಾರ್ದಾರ ಜೀವ ತಗೊಂಡ್ರಿಲ್ಲ ಇಬ್ರು.
ರೀ ನಿಮಗೇನು ಆಗಿಲ್ಲ?
ಏ ನನಗೇನಾಗ್ಯದ
ರಕ್ತ
ಅದು? ಆ ರಗತಲ್ಲದು ನಿನ್ನೆ ಕುಡದ ನಿಷೇಧ ವಿಮಲ್ ತಿಂದು ಹಂಗ ಬುಕ್ಕೊಂಡಿದ್ದೆ, ಅದು ಹಂಗ ಉಗುಳಿ ಬಿಟ್ಟಿನ.
ಹಂಗಾರ ಇಟ್ಟೋತನ ನಿಂತು ಹೊಯ್ಕೊಂಡಿವಲ್ಲ ನಾವು.
ಅದು ನಿನ್ನ ಕಂಡಬಟ್ಟಿ ಕೂಡಿಸಿಬಿಟ್ರ ನಾವು ನಿದ್ದೆ ಕಂಡಬಟ್ಟಿ ಬಂದಿತ್ತು, ಹಂಗ ಮಕ್ಕೊಂಬಿಟ್ಟಿನ ಲೇ ಬಂದ.
ರೀ ಡಾಕ್ಟರ್ ಸತ್ತಾರ ಅಂತ ಹೇಳಿದ.
ಅವ ಡಾಕ್ಟರ್ ಲೇ, ಅವ ಹೇಳಿದ್ದೆಲ್ಲ ನಂಬ್ತೀರ ನೀವು? ಲೇ ಡಾಕ್ಟ್ರ,
ರಾಜಣ್ಣ, ನೀನ ಬದುಕಿಯ?
ಅವ್ನ ಅವನ ಆ ಬದುಕಿಸಿದವ್ರು ಎಲ್ಲ ಸಾಯಿ ಹೊಡಿತಾನ ಅವನೇ.
ಲೇ ಡಾಕ್ಟ್ರ.
ಏ ನಿಂದಿರೋಲೆ.
ಕನಸ ಚೂರು ಮಾಡಿ ಮನಸ ಒಡದೊಗದಿ, ಬಾಯಿ ತಪ್ಪಿ ಬಂದ ಮಾತಿಗೆ ನನ್ನ ಬಿಟ್ಟಿದಿ. ಪ್ರೀತಿಗೆ ಇಟ್ಟ ಕೊಳ್ಳಿ ಕನಸ ಕೊಂದಿ ಕೊಳ್ಳಿ, ನನ್ನ ಮಣ್ಣಿಗೆ ಬರಬ್ಯಾಡ ಹೊಳ್ಳಿ. ಗೆಳತಿ ನನ್ನ ಕಣ್ಣಿಗೆ ಬಾರಿ ಮುಳ್ಳ ಚುಚ್ಚಿದಿ, ಹಿಡದ ಹೊಂಟೇನ ಹೊಸ ಊರಿನ ಹಾದಿ.